ಕಳೆದ ಹನ್ನೊಂದು ವರ್ಷಗಳಲ್ಲಿ ದೇಶದ ಪರಮಾಣು ಇಂಧನ ಸಾಮರ್ಥ್ಯ ಎರಡು ಪಟ್ಟು ಹೆಚ್ಚಾಗಿದ್ದು ಎರಡು ಸಾವಿರದ ಮೂವತ್ತೆರಡರ ವೇಳೆಗೆ ಮೂರು ಪಟ್ಟು ಹೆಚ್ಚಿಸುವ ಗುರಿ ಇದೆ ಎಂದು ಅಣುಶಕ್ತಿ ಬಾಹ್ಯಾಕಾಶ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವ ಡಾ ಜಿತೇಂದ್ರ ಸಿಂಗ್ ರಾಜ್ಯಸಭೆಗೆ ತಿಳಿಸಿದ್ದಾರೆ ಪ್ರಶ್ನೋತ್ತರ ವೇಳೆಯಲ್ಲಿಂದು ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ದೇಶದ ಪರಮಾಣು ರಿಯಾಕ್ಟರ್ ಸಾಮರ್ಥ್ಯ ನಾಲ್ಕು ಸಾವಿರದ ಏಳುನೂರ ಎಂಬತ್ತು ಮೆಗಾವ್ಯಾಟ್ ಎಂಬತ್ತು ಮೆಗಾವ್ಯಾಟ್ ತಲುಪಿದೆ ಅಣು ಇಂಧನದಲ್ಲಿ ರಾಷ್ಟ ಆತ್ಮನಿರ್ಭರ ಸಾಗುತ್ತಿದೆ ಎಂದರು ने अपनी टाइम तय की है न्यूक्लियर एनर्जी की 2025 में आज हम, हम थे आठ दिसंबर आठ गीगावाट, बत्तीस में हो जाएंगे 22, सैंतीस में सैतालीस गीगावॉट बयालीस में सड़सठ गीगावॉट और दो में 100 गीगाट ಸೊ ವಿಆರ್ ಮೂವಿಂಗ್ ವಿತ್ ಕಾನ್ಫಿಡೆನ್ಸ್ ನಂತರ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದುಪಡಿಸಿದ ನಂತರ ಜಮ್ಮು ಕಾಶ್ಮೀರದಲ್ಲಿ ಪರಿಸ್ಥಿತಿ ಸಾಕಷ್ಟು ಸುಧಾರಣೆಯಾಗಿದ್ದು ಉದ್ಯೋಗ ಸೃಷ್ಟಿ ಹೆಚ್ಚಾಗಿದೆ ಎಂದರು ದೇಶಾದ್ಯಂತ ಕಾರ್ಮಿಕರ ಭವಿಷ್ಯ ನಿಧಿ ಇಪಿಎಫ್ಗೆ ಕಳೆದ ಏಳು ವರ್ಷಗಳಲ್ಲಿ ಎಂಟು ಕೋಟಿ ಮೂವತ್ತೈದು ಲಕ್ಷ ಹೊಸ ನೋಂದಣಿಯಾಗಿದ್ದು ಇದರಲ್ಲಿ ಜಮ್ಮು ಕಾಶ್ಮೀರದ ಒಂದು ಲಕ್ಷ ಅರವತ್ತು ಸಾವಿರ ಕಾರ್ಮಿಕರು ನೂತನವಾಗಿ ಸೇರ್ಪಡೆಯಾಗಿದ್ದಾರೆ ಎಂದು ತಿಳಿಸಿದರು एट करोड़ थर्टी फाइव लैख ई पी एफ ओ नया सब्सक्राइबर्स ज्वाइन हुए हैं जम्मू कश्मीर में एक लाख सिक्सटी थाउजेंड वन लाख सिक्सटी थाउजेंड नया सब्सक्राइबर्स ई पी एफ ओ में आए हैं सर दूर संपर्क खाते सचिव ज्योतिरादित्य सिंधिया ದೇಶದ ಬಹುತೇಕ ಭಾಗಗಳಿಗೆ ಅತಿ ವೇಗದ ಅಂತರ್ಜಾಲ ಸೇವೆ ಒದಗಿಸಲಾಗಿದ್ದು ಜಗತ್ತಿನಲ್ಲೇ ಬೃಹತ್ ಸಂಪರ್ಕ ಯೋಜನೆ ಭಾರತದಲ್ಲಿ ಜಾರಿಗೊಳ್ಳುತ್ತಿರುವುದು ಮಹತ್ವದ ಸಂಗತಿ ಎಂದರು ಪ್ರಸ್ತುತ ಎರಡು ಲಕ್ಷ ಹದಿನಾಲ್ಕು ಸಾವಿರ ಗ್ರಾಮ ಪಂಚಾಯಿತಿಗಳಿಗೆ ಬ್ರಾಡ್ಬ್ಯಾಂಡ್ ಸಂಪರ್ಕ ಕಲ್ಪಿಸಲಾಗಿದೆ ಎಂದು ವಿವರ ನೀಡಿದರು Uh, and by that SPC's, uh, SPV's execution, out of 12,525 GPs in Tamil Nadu, 10,886, the balance GPs, gram panchayats, as well as the balance 4,767 non-gram panchayat villages will be connected through amended Bharatnet, which is a $16.9 billion program, the largest connectivity program in the world today, run by any government.